ನೋಡ್ರಿ, ಇವತ್ತು ಪ್ರತಿ ಸೋಮವಾರ ನಡೀತತೆ ಚಿಕ್ಕನಾಯಕನಹಳ್ಳಿ ಮಾರ್ಕೆಟು, ತುಮಕೂರು ಜಿಲ್ಲೆಗೆ ಸೇರುತ್ತೆ. ಇವತ್ತು ಚಿಕ್ಕನಾಯಕನಹಳ್ಳಿ ಕುರಿ ಮಾರ್ಕೆಟ್ ವಿಡಿಯೋ ಮಾಡ್ತೀನಿ. ಮಾಡೋಕ್ಕಿಂತ ಮುಂಚೆ ನಾನು ದುರ್ಗದಿಂದ ಬರ್ಬೇಕಾರೆ ಹಿರಿಯೂರು ದಾಟಿ ಬರ್ಬೇಕಾರೆ ಒಂದು ಕುರಿ ಗಾಡಿ ಆಕ್ಸಿಡೆಂಟ್ ಆಯಿತು. ಭಾಳ ಹುಷಾರು, ಬೆಳಗಿನ ಜಾವ ಕುರಿಗಳು ಹಾಕೊಂಬರೋರು, ಯಾಕಂದ್ರೆ ಯಾರಿಗೆ ಯಾರೂ ಆಗಲ್ಲ. ಅದು ನೋಡಿ ಭಾಳ ಬೇಜಾರಾಯ್ತು, ಅದಕ್ಕೆ ಹೇಳ್ತಿದ್ದೀನಿ ಸ್ವಲ್ಪ ಹುಷಾರಾಗಿ ಬೆಳಗ್ಗೆ ಅವ್ರು ಡ್ರೈವಿಂಗ್ ಮಾಡ್ಬೇಕಾದ್ರೆ ಹುಷಾರಾಗಿ ಮಾಡ್ಕೊಂಬರ್ರಿ. ಹಿರಿಯೂರಿಂದ ಹುಳಿಯಾರಿಗೆ ಬರೋ ರೂಟಲ್ಲಿ ಆಕ್ಸಿಡೆಂಟ್ ಆಗಿತ್ತು, ಕುರಿ ಎಲ್ಲ ರೋಡಿಗೆ ಬಿದ್ದುಬಿಟ್ಟಿದ್ದು, ಭಾಳ ಬೇಜಾರಾಯ್ತು. ನೋಡಿ ಬರೋ ಟೈಮ್ನಾಗ, ಯಾಕಂದ್ರೆ ಚಳಿಗಾಲ ಅಲ್ಲ, ನಿದ್ದೆಗಣ್ಣಾಗಿರ್ತೀರ, ಒಂದು ಸ್ವಲ್ಪ ನಿಮಿಷ ಬರ್ಬೇಕಾದ್ರೆ ಟೀ ಗೀ ಕುಡ್ಕೊಂಡು ನನಗೆ ಬರ್ರಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಏನೇನು ರೇಟ್ ಇದಾವೆ ಮಾರ್ಕೆಟಾಗೆ ಅಂತ. ಅಣ್ಣ ತಾಂಡಿದ್ದಣ್ಣ ಏನ್ ರೇಟಿಗೆ ತಾಂಡ್ರಣ್ಣ?
ಇಪ್ಪತ್ತು ಇಪ್ಪತ್ತು
ಇಪ್ಪತ್ತು ಸಾವಿರ ರೂಪಾಯಿ. ಇದು ಹೆಣ್ಣ ಗಂಡು ಎಲ್ಲ ಎಲ್ಲ ಟಗರೆ.
ಅಲ್ಲ ಅಲ್ಲ, ಗಂಡು ಗಂಡು ಗಂಡು
ಇಪ್ಪತ್ತು ಸಾವಿರ ರೂಪಾಯಿ ತಾಂಡ್ರಿ. ಹಾಂ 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 ಏನು ಫಂಕ್ಷನಿಗೆ ಅಣ್ಣ, ಮನೆ ಸಾಕಕ್ಕ?
ಫಂಕ್ಷನ್ಗೆ.
ಫಂಕ್ಷನಿಗೆ. ಹಾಂ ಹಾಂ ನೋಡ್ರಿ, ಇಪ್ಪತ್ತು ಸಾವಿರ ರೂಪಾಯಿ ಒಂದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹಂಗೆ ತಗೊಂಡಿದಾರಂತೆ. ನಾಲ್ಕು ತಗೊಂಡ್ರೆ ಎಂಬತ್ತು ಸಾವಿರ ರೂಪಾಯಿ ಟೋಟಲ್. ಚೆನ್ನಾಗಿದಾವ ಟಗರು ಎಲ್ಲ. ಅಲ್ಲಿ ಮಾಡ್ಯದಾವಣ್ಣ, ಎಲ್ಲ ಅಲ್ಲಿ ಮಾಡ್ಯದಾವೆ, ಎಲ್ಲ ಅಲ್ಲಿ ಮಾಡ್ಯದಾವಂತೆ. ಇಪ್ಪತ್ತು ಸಾವಿರ ರೂಪಾಯಿ ಒಂದು. ಏನೋ ಏನಾರ ಮಾರಾಟ ಆಗಿರಟ್ಟಕ್ಕ? ಎಡೆ ಮಾಡಕ್ ನಾವು ಫಂಕ್ಷನಿಗಂತೆ ಇಪ್ಪತ್ತು ಸಾವಿರ ರೂಪಾಯಿ ಒಂದು ತಗೊಂಡಿದಾರೆ. ಏನ್ ರೇಟ್ ಹೇಳ್ತೀಯ ಅಣ್ಣ? ಓತಾನ ಹೆಣ್ಮರಿ ಅಣ್ಣ? ಮೇಕೆ?
ಹಾ, ಮರಿ ಅಣ್ಣ.
ಹಾ, ಏನ್ ಹದಿಮೂರುವರೆ ಮರಿ ಸೇರಿ.
ಹದಿಮೂರುವರೆ ಹೇಳ್ತೀನಿ. ಮರಿ ಸರಿ.
ಇದು ಫಸ್ಟ್ನೇ ಸೂಲ?
ಹಾ.
ಫಸ್ಟ್ನೇ ಸೂಲು ಹದಿಮೂರುವರೆ ಹೇಳ್ತಾರ ನೋಡಿ. ಅಣ್ಣ ಏನ್ ರೇಟ್ ಹೇಳ್ದ ಅಣ್ಣ ಟಗರು ಇವಣ್ಣ?
ಯಾವಣ ಎಷ್ಟು ಬೇಕಣ್ಣ?
ಏ ಯೂಟ್ಯೂಬ್ನವರು ಏನ್ ರೇಟ್ ಹೇಳ್ದಣ್ಣ?
ಇದ್ರ ಇಪ್ಪತ್ತೊಂದು ಅಣ್ಣ, ಇಪ್ಪತ್ತೆರಡುವರೆ ಹೇಳ್ತೇನೆ.
ಇದು ಇಪ್ಪತ್ತೆರಡುವರೆ. ಇದಾ ಎಲ್ಲ ಇಪ್ಪತ್ತೆರಡುವರೆ ಹೇಳ್ತಾರೆ ನೋಡ್ರಿ.
ಅಲ್ಲ.
ಅಲ್ಲಿ ಮಾಡ್ಯದವಣ್ಣ?
ಹಾ, ಅಲ್ಲಿ ಮಾಡಿದವಣ ಆರರಲ್ಲಿ.
ಅಲ್ಲಿ ಮಾಡ್ಯದವೆ. ಆರಲ್ಲ ಇದು ಇಪ್ಪತ್ತೆರಡುವರೆ.
ಯಾವ ಚಾನಲ್?
Chandravalli Express ಅಣ್ಣ.
ಅವೆಲ್ಲ ಮಾಡ್ತೀರಲ್ವ?
ಹಾ
ತೀರಾ ಮತ್ತೆ ಇದು ದುರ್ಗಾವೆಲ್ಲ ಮಾಡ್ತೀರಲ್ಲ.
ಹೌದೌದು ಅದೇ ಅಣ್ಣ. ಮಾರ್ಕೆಟ್ ಬಹಳ ಚೆನ್ನಾಗ್ ಆಗುತ್ತಲ್ಲ ಅಣ್ಣ?
ಏ ಪರವಾಗಿಲ್ಲ ಅಣ್ಣ, ಇದು ಮಾತ್ರ ಇದು.
ಹಾ ಅಣ್ಣ ಏನ್ ರೇಟ್ ಹೇಳ್ದಣ್ಣ ಇವು? ಮೂವತ್ತೈದು ಸಾವಿರ ರೂಪಾಯಿ ಅಣ್ಣ. ಇವು ಅಣ್ಣ ನಿಮ್ಮವು? ಇವು ಏನ್ ರೇಟ್ ಹೇಳ್ದಣ್ಣ? ಮೂವತ್ತಾರು ಸಾವಿರ ರೂಪಾಯಿ. ಎಣ್ಣ ಅಲ್ಲ ಅದು ಟಗರ? ಮೂವತ್ತಾರು ಸಾವಿರ ರೂಪಾಯಿ ಹೇಳ್ತಾರೆ ನೋಡಿ. ಮಾರ್ಕೆಟ್ ಹೆಂಗೈತೆ? ಐತೆ, ಬಿಸಿ ಐತೆ ಮಾರ್ಕೆಟ್. ಏ ನಾನು ಬರೀ ಈ ಸೈಡ್ ಅಷ್ಟೇ ನೋಡಿದ್ದೆ ಮಾರ್ಕೆಟು, ಈ ಸೈಡು ಐತೆ ಮಾರ್ಕೆಟು. ಮಾಲ್ ಕಮ್ಮಿ ಆಯ್ತಾ ಈ ಸತಿ? ನೋಡ್ರಿ ಮಾಲ್ ಕಮ್ಮಿ ಬಂದೈತೆ ಅಂತ ಹೇಳ್ತಾರೆ.
ಬಂದಿದಾವ ಗುರು, ಏನ್ ತೊಂದರೆ ಇಲ್ಲ. ಮೇಕೆ ಮರಿ ಎಲ್ಲ ಬಂದಿದಾವ. ಮಾರ್ಕೆಟ್ ಅಂದ್ಮೇಲೆ ಬರ್ತಾವಲ್ರಿ, ಬಂದೇ ಬರ್ತಾವ. ಏನಪ್ಪ ಏನ ಮರಿ ಒಂದೇ ಒಂದ್ ಹಿಡ್ಕೊಂಡಿಯಾ? ಏನ್ ರೇಟ ಮರಿ?
ಏನಿಲ್ಲ.
ಎಲ್ಲ ಪಟ್ಲಿ ಮರಿ ನೋಡ್ರಿ, ಹಾಕೊಂಡ್ ಬಂದಿರೋ ಚೆನ್ನಾಗಿದಾವ. ಆಗಿದ್ದಂಗೆ ಇದಾವ. ವ್ಯಾಪಾರ ವ್ಯಾಪಾರ ಆದ್ವಾ? ಇನ್ನ ಆಗಿಲ್ಲ, ಪೇಂಟ್ ಆಗಿದ್ವಲ್ಲ ಅದಕ್ಕೆ ಕೇಳಿದೆ. ಎಲ್ಲ ಹೆಣ್ಮರಿ ಅಣ್ಣ?
ಹೆಣ್ಗುರಿ
ಎಲ್ಲ ಹೆಣ್ಗುರಿ. ಏನ್ ರೇಟ್ ಹೇಳಿದ್ರಣ್ಣ ಹೆಣ್ಗುರಿ?
ಹದಿಮೂರು ಹೇಳ್ತೀರಿ.
ಹದ್ಮೂರ್ ಸಾವಿರ ರೂಪಾಯಿ ನೋಡ್ರಿ, ಹದ್ಮೂರ್ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಯಾವ ಊರಣ್ಣ ತಮ್ದು? ಯಾವ ಊರು?
ಹಿರಿಯೂರು ತಾಲೂಕು.
ಹಿರಿಯೂರು ತಾಲೂಕು. ಹಿರಿಯೂರು ಮಾರ್ಕೆಟು ಬರ್ತೀರಾ? ಹೊಸದುರ್ಗನು ಬರ್ತೀರಾ? ನೋಡ್ರಿ ಇವ್ರು ಹೊಸದುರ್ಗ ಹಿರಿಯೂರು ಬರ್ತಾರೆ ಹೆಣ್ಣು ಹೆಣ್ಣು ಕುರಿ ಹಾಕೊಂಡು. ಏನ್ ರೇಟ್ ಅಣ್ಣ ಪಟ್ಲಿ ಮರಿ?
ಐದುವರೆ ಸಾವಿರ.
ಎಷ್ಟಣ್ಣ?
ಐದುವರೆ ಸಾವಿರ.
ಐದೂವರೆ ಸಾವಿರ ರೂಪಾಯಿ ಪಟ್ಲಿ ಮರಿ. ಎಷ್ಟು ತಿಂಗಳವಣ್ಣ?
ಮೂರು ತಿಂಗಳು.
ಮೂರ್ ತಿಂಗಳವು. ಐದೂವರೆ ಸಾವಿರ ರೂಪಾಯಿ ಅಂತ ನೋಡ್ರಿ. ವ್ಯಾಪಾರ ಆಗ್ಯದವ? ಪೇಂಟ್ ಹೊಡೆದಾರೆ ಇವು ಆಗ್ಯದಾವ ಇವು.
ಹಾಂ, ಆಗಿದೆ. ಅಲ್ಲ, ಆಗಿಲ್ಲ.
ಹಾ, ಆ ಕಡೆ ಆಗಿಲ್ಲ ಅಂತೆ, ಇವ ಇವು ಮೂರು ಆಗ್ಯದಾವಂತೆ. ಓತನ ಹೆಣ್ಮರಿ ಅಣ್ಣ? ವಾದಿಲ್ಲ ಹೆಣ್ಮರಿ. ಏನ್ ರೇಟ್ ಹೇಳಿದ್ರಣ್ಣ ಹೆಣ್ಮರಿ ಇವು? ಹದ್ನಾಲ್ಕು ಹದಿನೈದುವರೆ ಮಾಲ್ ಮೇಲೆ ಅಂತ ನೋಡ್ರಿ. ಹದಿನೈದುವರೆ ಮೇಕೆ. ನೋಡೋಣ ಕೇಳಂತ ತಡ್ರಪ್ಪ, ಯಾವ್ದಕ್ಕೆ ಹೆಂಗುರಿ ಪಟ್ಲಿ ಹಿಂಗೈತೆ.
ಏನಿಲ್ಲ, ಬಿಟ್ರೆ ಹಂಗೆ ಹೊಡಿತೈತೆ, ಅದಕ್ಕೆ ಹಿಡ್ಕೊಂಡ್ರದು.
ಏನ್ ರೇಟ್ ಹೇಳ್ತೆ ಗುರು?
ಇಪ್ಪತ್ತೊಂದುವರೆ ಹೇಳ್ದೆ.
ಇಪ್ಪತ್ತೊಂದುವರೆ ಸಾವಿರ ರೂಪಾಯಿ. ಎಷ್ಟು ಅಲ್ಲಿ ಮಾಡೈತೆ?
ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಏನ್ ರೇಟ್ ಕೇಳ್ತಾ ಇದಾರೆ ಮಾರ್ಕೆಟ್?
ಹದಿನೇಳುವರೆ ಕೇಳ್ತಾರೆ.
ಹದಿನೇಳುವರೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
ಹದಿನೆಂಟುವರೆ.
ನೋಡ್ರಿ, ಹದಿನೆಂಟುವರೆ ಬಿಟ್ಕೊಡ್ಬೇಕಂತ ಇದಾರೆ ಅಣ್ಣ. ಮಾರ್ಕೆಟ್ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಅಣ್ಣ ಇದು?
ಬೆಳಗ್ಗೆ ಐದು ಗಂಟೆ.
ಬೆಳಗ್ಗೆ ಐದು ಗಂಟೆಯಿಂದ ಲಾಸ್ಟ್ ಲಾಸ್ಟ್
ಲಾಸ್ಟ್ ಹನ್ನೊಂದು.
ಲಾಸ್ಟ್ ಹನ್ನೊಂದು ನೋಡ್ರಿ. ಬೆಳಗ್ಗೆ ಐದುವರೆಯಿಂದ ಲಾಸ್ಟ್ ಹನ್ನೊಂದು ಗಂಟೆ ಅಂತೆ ಚಿಕ್ಕನಾಯಕನಹಳ್ಳಿ ಮಾರ್ಕೆಟ್.
ಹಾ, ಒಂದ್ ಸೆಕೆಂಡ್.
ಏನ್ ರೇಟ್ ಅಣ್ಣ ವಾತ ಅದು?
ಅಣ್ಣ ಮೂವತ್ಮೂರು ಸಾವಿರ ಹೇಳ್ತಾ ಇದ್ದೀನಿ
ಮೂವತ್ತ್ ಮೂರ್ ಸಾವಿರ. ಏನ್ ರೇಟಿಗೆ ಕೇಳ್ತಾ ಇದಾರೆ ಅಣ್ಣ ಮಾರ್ಕೆಟ್?
ಅಣ್ಣ. ಇಪ್ಪತ್ತಾರು ಸಾವಿರ ಕೇಳ್ತಾರೆ ಅಣ್ಣ.
ಇಪ್ಪತ್ತಾರು ಸಾವಿರ ರೂಪಾಯಿ ಕೇಳ್ತಾರೆ, ಕೊಟ್ಟಿಲ್ಲ. ಏನ್ ರೇಟ್ ಬಿಟ್ಕೊಡ್ಬೇಕಂತ ಅಣ್ಣ?
ಮೂವತ್ತು ಬಂದ್ರೆ ಕೊಡ್ತೀನಿ
ಮೂವತ್ತಕ್ಕೆ ಬಂದ್ರೆ. ಓತ ಏನ್ ತೂಕ ಇರ್ಬೋದು ಅಣ್ಣ ಅದು?
ಅಣ್ಣ. ಅದು ಜೂತಕ ಅರವತ್ತೈದು ಕೆಜಿ ಐತೆ.
ಜೀವ ತನಕ ಅರವತ್ತೆಂಟು ಕೆಜಿ ಐತಂತ ನೋಡ್ರಿ.
ಒಂದ್ ಮೂವತ್ ಕೆಜಿ ಬರುತ್ತೆ.
ಕೆಜಿ ಏ ಮೂವತ್ತರ ಮೇಲ್ ಬರುತ್ತದು.
ನಲ್ವತ್ತು ಕೆಜಿ ಐತೆ ಬಿಡೋಣ.
ಹಾ
ಮೂರಲ್ಲಿ ಒಂದ್ ಭಾಗ ಕಲಿಯೋಣ.
ಬೇಡ, ಮೂವತ್ ಮೂವತ್ತೈದು ಅಂತ.
ಅರವತ್ತೆಂಟು ಕೆಜಿಲಿ ಮೂರಲ್ಲಿ ಒಂದ್ ಭಾಗ ಕಳೆದ್ರೆ ನಲ್ವತ್ತೊಂದು ನಲ್ವತ್ತೆರಡು ಕೆಜಿ ಮಟನ್ ಐತೆ. ಅವ್ರ ಅಣ್ಣ ಪಾಪ ಕಷ್ಟ ಮಾಡ್ತಾವ್ರೆ.
ಹಾ
ನಮ್ಗೆ ಇದಕ್ಕೆ ಅಣ್ಣ, ನಾಲ್ಕು
ನೋಡ್ರಿ, ಎಲ್ಲ ವೈಟ್ ಮರಿ ಜಾಸ್ತಿ ಬರೋದು. ಎಳಗ ಟೈಪು, ಎಳಗ ಟೈಪು ಮಾರಾಟಕ್ಕೆ ಹಾಕೊಂಬಂದಿದ್ದಾರೆ. ಏನ್ ರೇಟ್ ಹೇಳ್ದೆ ಅಣ್ಣ ಪಟ್ಲಿ? ಏನ್ ರೇಟ್ ಹೇಳ್ದೆ? ತಗೊಂಡಿರೋದ ಹದಿಮೂರು ಸಾವಿರಕ್ಕೆ ನೋಡಿ, ಹದಿಮೂರು ಸಾವಿರ ರೂಪಾಯಿ ತಗೊಂಡ್ರ ಅಂತ. ಏನ್ ರೇಟ್ ಹೇಳಿದ್ರಣ್ಣ ಪಟ್ಲಿ ಮರಿನಾ? ಪಟ್ಲಿ ಮರಿನಾ? ಒಂದ್ ಓ ಒಂದ್ ಹೆಣ್ ಮರಿ ಒಂದ್ ಗಂಡ್ ಮರಿ ಅಂತ. ಏನ್ ರೇಟ್ ಹೇಳ್ದಣ್ಣ? ಹದ್ನಾಲ್ಕೂವರೆ ಸಾವಿರ ಎರಡು ಸೇರಿ ಹದ್ನಾಲ್ಕೂವರೆ ಸಾವಿರ ರೂಪಾಯಿ ಹೇಳಿದ್ರು ನೋಡಿ. ಏನ್ ರೇಟ್ ಹೇಳ್ದಣ್ಣ ಪಟ್ ಪಟ್ಲಿ ಮರಿ ಅಣ್ಣ?
ಎರಡುದಾವು ಪಟ್ಟಿ
ಎರಡೇ ಎರಡು ಪಟ್ಲಿ ಮರಿ, ಇವೆಲ್ಲ ಮೂರು ಹೆಣ್ ಮರಿ.
ಇವು ಹೆಣ್ಣು ಮರಿ ಅವೇ ಹನ್ನೆರಡು ಸಾವಿರ ಎರಡು.
ಏನ್ ರೇಟ್ ಅಣ್ಣ? ಹಾ, ಹನ್ನೆರಡು ಸಾವಿರ ಅವೆರಡು ಜೊತೆ ಹನ್ನೆರಡು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಒಂದು ಕೊಂಬು ಮಾಡಿದಾವೆ. ಎಲ್ಲ ಮೂರು ತಿಂಗಳವ ಅಣ್ಣ
ಹ್ಞೂ, ನಾಲ್ಕು ನಾಲ್ಕು ತಿಂಗಳು ಆಯ್ತು.
ಅವೆರಡು? ನಾಲ್ಕು ತಿಂಗಳಾಯ್ತಾ? ಹಾಂ ಹಾಂ. ಮಾರ್ಕೆಟ್ ಇವತ್ತು ಒಂದು ಸ್ವಲ್ಪ ಬ್ಯುಸಿ ಕಮ್ಮಿ ಅಂತೆ, ಏನಂತ ಮಾಲ್ ಬಂದಿಲ್ಲ ಅಂತಾರೆ. ಮಾಲ್ ಬರ್ಲಿಲ್ದಾಗೆ ಬಂದಿದ್ದೀನಿ ನಾನು. ಏ ಇಲ್ಲ, ಯೂಟ್ಯೂಬು Chandravalli Express ಮಾಡ್ತಿರ್ತೀನಲ್ಲ ಎಲ್ಲವು. ಹೇಳಾನೆ. ಏನ್ ರೇಟ್ ಹೇಳಿದ್ರಣ್ಣ ಮರಿ ಕುರಿ? ಎಂಟೂವರೆ. ಎಲ್ಲ ಪಟ್ಲಿನಾ? ಪಟ್ಲಿ ಎಂಟೂವರೆ ಸಾವಿರ ರೂಪಾಯಿ. ಎಂಟೂವರೆ ಸಾವಿರ ರೂಪಾಯಿ ಒಂದು ಹೇಳ್ತಾರೆ. ಎಷ್ಟು ತಿಂಗಳು ಮರಿ ಅಣ್ಣ? ನಾಲ್ಕು ತಿಂಗಳು, ಮೂರುವರೆ ತಿಂಗಳು ಮಿಕ್ಸ್ ಇದಾವೆ. ನಾಲ್ಕು ತಿಂಗಳು, ಮೂರುವರೆ ತಿಂಗಳು.
ಅವು ಚೆನ್ನಾಗಿದೆ ಫೋಟೋ ಹೊಡ್ಕೊ.
ಮರಿ ಕುರಿ ಮರಿ ಕುರಿನೇ ಭಾಳ ಬಂದಿರೋದು ಇವತ್ತು ಮಾರ್ಕೆಟಿಗೆ. ಏನ್ ರೇಟ್ ಹೇಳ್ದೆ ಗುರು ಇವು ಪಟ್ಲಿ ಮರಿ?
ಆರೂವರೆ ಹೇಳ್ತೀವಣ್ಣ, ಆರೂವರೆ.
ಹಾ, ಆರೂವರೆ ಸಾವಿರ ರೂಪಾಯಿ. ಎಲ್ಲ ಮೂರು ತಿಂಗಳು ಮರಿನಾ? ಆರೂವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ.
ಬರ್ರಿ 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 ಬರ್ರಿ, ಚೋಟು ಚೋಟು.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಏ ಸಣ್ಣ ಎಲ್ಲ ಗಂಡು ನೋಡೋಣ, ಕಮ್ಮಿ ಕೊಟ್ಟು ನೋಡ್ತೀವಿ ಸರ್. ಸಾಕಿ
ಕೊಟ್ಟಿರ ಅಲ್ಲೇ? ಕೊಟ್ರಾ?
ಇಲ್ಲ ಕೊಡೋ ನೋಡು,
ಏನ್ ರೇಟ್ ಅಣ್ಣ? ಇಲ್ಲ ಯೂಟ್ಯೂಬ್ನವರು ಕೇಳ್ದೆ ಕಣ,
ನೀವು ಕಾಣೋದಲ್ಲ.
ಚಾನಲ್ ಅವರು.
ಚಾನಲ್ ಅವರು
ಏನ್ ರೇಟ್ ಹೇಳ್ದೆ ಅಣ್ಣ?
ಅಣ್ಣ ಅರವತ್ತೆಂಟರಂಗೆ ಹೇಳಿದ್ವಿ, ಆರು ಸಾವಿರದ
ಆರ್ ಸಾವಿರದ ಎಂಟುನೂರು ರೂಪಾಯಿ ಹೇಳಿದಾರೆ ಮರಿ. ಎಲ್ಲ ಮೂರ್ ತಿಂಗಳ ಮೇಲೆ ಅಲ್ಲ ಅಣ್ಣ ಇರೋದು ಮರಿ? ಆರ್ ಸಾವಿರದ ಎಂಟುನೂರು ರೂಪಾಯಿ. ಮರಿ ಚೆನ್ನಾಗಿದಾವೆ, ಗಟ್ಟಿ ಇದಾವ ಮರಿ.
ಮರಿಗಟ್ಟಿ ಅದ.
ಎಲ್ಲ ವೈಟ್ ಕಲರ್ ಅಣ್ಣ ಜಾಸ್ತಿ ಬರೋದು ಮರಿ ಇಲ್ಲಿಗೆ ಮಾರ್ಕೆಟಿಗೆ. ನೋಡ್ರಿ, ಎಲ್ಲ ವೈಟೇ ಜಾಸ್ತಿ ಅಂತ ಬರೋದು, ಎಳಗ ಟೈಪ್. ಏನ್ ರೇಟ್ ಅಣ್ಣ?
ಇಲ್ಲಿಗೂ ಬಂದ್ರ
ಹಾ, ಏನ್ ರೇಟ್ ಅಣ್ಣ ಇದು ಗುರು? ಏನ್ ರೇಟ್ ಗುರು? ಚೆನ್ನಾಗೈತೆ.
ಹದಿನೈದು ಸಾವಿರ ರೂಪಾಯಿ ನೋಡ್ರಿ. ಹದಿನೆಂಟು ಸಾವಿರ ರೂಪಾಯಿ ಹೇಳ್ತಾರಂತ. ಹದಿನೆಂಟು ಸಾವಿರ, ಹದಿನೈದು ಹದಿನೈದು ಹದಿನೆಂಟು ಅಣ್ಣ, ಹದಿನೈದು ಸಾವಿರ ರೂಪಾಯಿ ಹೇಳ್ತಿದಾರೆ. ಅಲ್ಲಿ ಮಾಡಿಲ್ಲ ಇನ್ನ. ಏನ್ ರೇಟ್ ಅಣ್ಣಯ್ಯ ಸಿಂಗಲ್ ಮರಿ?
ಏಳು ಸಾವಿರ ಎಂಟು.
ಏಳ್ ಸಾವಿರದ ಎಂಟುನೂರು.
ಎಷ್ಟು ಹೇಳಿರೋದು?
ಏಳ್ ಸಾವಿರದ ಎಂಟುನೂರು.
ನಮ್ಮ ದುರ್ಗ ಮಾರ್ಕೆಟ್ ಜಾಸ್ತಿ ಬರಲ್ಲ, ಇಷ್ಟೇ ಕಮ್ಮಿ.
ಅಷ್ಟೇ. ಅಲ್ಲೇ ಎಷ್ಟು ಮರಿ ಮಾರಿದ್ರಿ? ಹತ್ತು ಮರಿ ಇದ್ರಿ ನೋಡ್ರಿ. ಅಲ್ಲೇ ಹತ್ತು ಮರಿ ಮಾರಿ. ಏನ್ ಇದೊಂದೇ ಉಳ್ದಿರೋದಾ? ಇದೊಂದೇ ಉಳ್ದಿರೋದು. ಇವು ಚೆನ್ನಾಗಿದಾವ ನೋಡ್ರಿ ಪಟ್ಲಿ ಮರಿ, ನಾಲ್ಕು ಪಟ್ಲಿ ಮರಿ. ಅಣ್ಣ ಏನ್ ರೇಟ್ ಅಣ್ಣ ಹೆಣ್ಣು ಗುರಿ?
ಎಂಟು ಜನ ಹದಿನೆಂಟುವರೆ ಹೇಳ್ತೀನಿ.
ಹದಿನೆಂಟುವರೆ ಸಾವಿರ ರೂಪಾಯಿ ಹೇಳ್ತಾರೆ.
ಹ್ಮ್
ಎಲ್ಲ ಕಟಿಂಗ್ ಪರ್ಪಸ್ ಅಥವಾ
ಏನಿಲ್ಲ,
ಕಟಿಂಗ್ ಏನಿಲ್ಲ? ಎಲ್ಲ ಇಲ್ಲಿ ಆಗಿದಾವ ಅಣ್ಣ ಅಲ್ಲೇ?
ಸ್ವಲ್ಪ ಒಂದೊಂದು ಆಗಿದೆ, ಒಂದೊಂದು ಆಗಿಲ್ಲ.
ಒಂದೊಂದು ಆಗಿದಾವೆ, ಒಂದೊಂದು ಆಗಿಲ್ಲ.
ದೊಡ್ಡ ಗುರಿ ಇದಾವೆ.
ಹಾ ಹಾ ಹಾ
ಹದಿನೆಂಟುವರೆ ಹೇಳ್ತೀವಿ, ಒಂದು ಹದಿನೈದು ಹದಿನಾರು ಬಂದ್ರೆ ಕೊಡ್ತೀವಿ.
ಹದಿನೆಂಟುವರೆ ಹೇಳ್ತಾರೆ, ಹದಿನೈದಕ್ಕೆ ಬಂದ್ರೆ ಬಿಟ್ಕೊಡ್ತಾರ ನೋಡಿ. ಒಂದೇ ಸತಿ ಅಷ್ಟು ತಗೊಂಡ್ರೆ ಇನ್ನೊಂದ್ ಸ್ವಲ್ಪನೂ ಕಮ್ಮಿ ಆಗತ್ ಬೇಕಾದ್ರೆ.
ಹಾಂ ಹಾಂ ಭಾಳ ಬರುತ್ತೆ ಅಂದ್ರೆ ಕಡಿಮೆ ಕಮ್ಮಿ ಕೊಡ್ತೀವಿ.
ಹಾ
ಒಂದೊಂದು ಎರಡು ಎರಡು ತಗೊಂಡ್ರೆ ಜಾಸ್ತಿ.
ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಇವು?
ಯಾವ ಸರ್? ಮೂರಾ ಮೂವತ್ತೆಂಟು ಸಾವಿರ.
ಹಾ, ಮೂವತ್ತ ಮೂವತ್ತೆಂಟು ಸಾವಿರ ರೂಪಾಯಿ.
ಎಂಟು. ಹ್ಞೂ ಸರ್.
ಏನ್ ರೇಟಿಗೆ ಕೇಳಿದ್ರು ಮಾರ್ಕೆಟ್?
ಮಾರ್ಕೆಟಲ್ಲಿ ಕೇಳ್ತಾರೆ ಹನ್ನೊಂದು ಸಾವಿರ ಹಿಂಗೆಲ್ಲ ಕೇಳ್ತಾರೆ, ಹನ್ನೊಂದು ಹನ್ನೊಂದುವರೆ ಕೊಟ್ಟಿಲ್ಲ.
ಕೇಳ್ತಾ ಇದಾರೆ, ಕೊಟ್ಟಿಲ್ಲ ಕೊಟ್ಟಿಲ್ಲ. ಮಾರ್ಕೆಟ್ ಏನು ಬಿಸಿ ಇಲ್ಲ ಈ ವಾರ?
ಈ ವಾರ ಸುಮಾರು ಪರವಾಗಿಲ್ಲ ಸರ್.
ಹಾ ಪರವಾಗಿಲ್ಲ.
ಏನೋ ಸರ್ಚ್ ಮಾಡಂಗಿದ್ದೀರ?
ಏ ಯೂಟ್ಯೂಬ್ ಯೂಟ್ಯೂಬ್ ಅಣ್ಣ.
ಹೌದಾ?
ಹಾ ಏನ್ ರೇಟ್ ಹೇಳಿದ್ರಣ್ಣ ಮೇಕೆ? ಮೇಕೆನ ಓತಣ್ಣ?
ಯಾವ ಆರು?
ಆಡು. ಏನ್ ರೇಟ್ ಅಣ್ಣ ಇವು?
ಯಾವ? ಇಪ್ಪತ್ತೆಂಟು ಸಾವಿರ ಮೂರು ಆರು.
ಮೂರು ಆಡು ಸೇರಿ ಇಪ್ಪತ್ತೆಂಟು ಸಾವಿರನ? ಒಂದೊಂದು ಇಪ್ಪತ್ತೆಂಟು ಸಾವಿರನ?
ಇಲ್ಲ ಇಲ್ಲ, ಒಂಬತ್ತೊಂಬತ್ತು
ಒಂಬತ್ತೊಂಬತ್ತು ಸಾವಿರ ರೂಪಾಯಿ ಒಂದೊಂದು.
ಒಂಬತ್ತೊಂಬತ್ತು ಸಾವಿರ ರೂಪಾಯಿ ಮರಿ ಬಿಟ್ಟು.
ಮರಿ ಬಿಟ್ಟು. ಹ್ಮ್ ನೋಡ್ರಿ ಎಲ್ಲ ಮೂರು ಹೆಣ್ಣಲ್ಲ ಅಣ್ಣ?
ಹಾಂ, ಮೂರು ಏಳು.
ಮೂರು ಹೆಣ್ಣು. ಇದೊಂದು ಮರಿ ಇದೆ, ಮರಿ ಬಿಟ್ಟಂತೆ.
ಹಾಂ,
ಒಂದಲ್ಲ ಎರಡು ಎರಡು ಮರಿ ಇದಾವೆ, ಎರಡು ಮರಿ ಇದಾವೆ ಮರಿ ಬಿಟ್ಟು. ಬರ್ಬೋದು ಚಿಕನ್ ಚಿಕ್ಕನಾಯಕನಹಳ್ಳಿ ವ್ಯಾಪಾರ ಮಾಡೋರು ಯಾರನ್ನ ಬರ್ಬೋದು, ಬರುತ್ತೆ ಮಾಲ. ಅಂದ್ರೆ ನಾನ್ ಬಂದಿರೋ ದಿವಸ ಮಾಲ್ ಬಂದಿಲ್ಲ, ಇವತ್ತು ಮಾಲ್ ಬಂದಿಲ್ಲ ಅಣ್ಣ, ಅಷ್ಟು ಕಮ್ಮಿ ನೋಡ್ರಿ ಇವತ್ತು ಮಾಲ್ ಕಮ್ಮಿ ಅಂತೆ ನೋಡ್ರಪ್ಪ. ಇವರೇ ತಂದಿರೋದು ಮೇಕೆ ಮೂರು, ಎರಡು ಮರಿ ಬಿಟ್ಟು ಕೊಡ್ತಾರಂತೆ. ವಾರ ವಾರ ಬರ್ತೀರಾ ಮಾರ್ಕೆಟಿಗೆ? ವ್ಯಾಪಾರಸ್ಥ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹೊಸಕೆರೆ, ಸಿರಾ, ಚಿಕ್ಕನಾಯಕನಹಳ್ಳಿ, ಹೊಸದುರ್ಗ.
ಸಿರಾ, ಹೊಸದುರ್ಗ. ಸಿರಾಕು ಬರ್ತೀರಾ? ನಾಳೆ ಸಿರಾದಾಗ ಇರ್ತೀರಾ?
ಓತನ ಹೆಣ್ಣಣ್ಣ?
ಹೆಣ್ಣು.
ಹೆಣ್ಣ. ಏನ್ ರೇಟ್ ಹೇಳ್ತಿದಾರಣ್ಣ?
ಎರ್ಲಿ.
ಅರವತ್ತೈದು ಸಾವಿರ ರೂಪಾಯಿ ಹೇಳಿದ್ರಂತ. ಅಷ್ಟು ಮೂರು ಎರಡು ಐದು ಐದು ಮರಿ ಬೇರೆ ಇದಾವೆ. ಅರವತ್ತೈದು ಸಾವಿರ ರೂಪಾಯಿ ಹೇಳಿದ್ರಂತ ನೋಡ್ರಿ. ಕೇಳ್ತಾ ಇದಾರೆ, ಇನ್ನ ವ್ಯವಹಾರ ಗಿಡ್ತಿಲ್ಲ ಅಲ್ಲಣ್ಣ.
ಮತ್ತೆ ಹೆಂಗೆ?
ನಲವತ್ತೆರಡು ಸಾವಿರ ರೂಪಾಯಿ ತನಕ ಕೇಳಿದ್ರು. ಅರವತ್ತೈದರಿಂದ ನಲವತ್ತೆರಡು ಸಾವಿರ ರೂಪಾಯಿ ತನಕ ಕೇಳಿದ್ರು. ನೋಡೋಣ, ಇನ್ನ ವ್ಯಾಪಾರ ಆಗುತ್ತಾ ಇಲ್ಲ.
ಹಾ,
ಮರಿ ಇದಾವೆ ಮತ್ತೆ
ಹೆಣ್ಣು ಮರಿ ಅಲ್ಲ ಅಣ್ಣ.
ಆಗ್ಲಿ, ಮರಿ ಇದಾವೆ ನೋಡ್ ಮಾಡ್ರಿ.
ಇರ್ಲಿ, ಅದು ಏನ್ ಇಲ್ಲ.
ಮರಿ ಸೇರ್ಸಿ ಏಳು ಸಾವಿರ.
ಆಗಲ್ಲ, ಇಟ್ಟಲ್ಲ, ಸುಮ್ನೆ ಬರೇ ಮಾತುಕತೆ ಆಗ್ತದ ಅಷ್ಟೇ. ಏನ್ ರೇಟ್ ಹೇಳ್ದೆ ಗುರು? ಮೂರು
ಮೂರು ಐವತ್ತೈದು ಸಾವಿರ.
ಮೂರು ಐವತ್ತೈದು ಸಾವಿರ ರೂಪಾಯಿ ಹೇಳಿದ್ರಿ. ಹೆಣ್ಣಪ್ಪ ಓತಣ?
ಒಂದು ಹೆಣ್ಣು.
ಎರಡು ಓತ ಒಂದ್ ಹೆಣ್ಣು. ಯಾವ ಎರಡು ಮೇಕೆ ಬಹಳ ಚೆನ್ನಾಗಿದಾವ. ಯಾರ ಎರಡೆರಡು ಹಾಕೊಂಡ್ ಬಂದಿದ್ದಾರೆ.
ಬಿಡು.
ಯಾವ ಯಾವ ಎರಡು ಕೆಂಗೂರಿ ನೋಡ್ರಿ, ಕೆಂಗೂರಿ ಚೆನ್ನಾಗಿದಾವೆ. ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಹದಿನೈದು ಹದಿನೈದುವರೆ.
ಯಜಮಾನ್ರಿ ಹದಿನೈದುವರೆ ಜೊತೆ ಜೊತೆ ಹದಿನೈದುವರೆ ಹೇಳಿದಾರೆ ನೋಡ್ರಿ ಯಜಮಾನ್ರಿ ಇವ್ರೆ.
ಹಾ,
ಹದಿನೈದುವರೆ ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಹದಿಮೂರು ಹದಿಮೂರುವರೆ ಹಿಂಗೆ ಕೇಳ್ತಾ ಇದ್ದಾರೆ.
ಹದಿಮೂರು ಹದಿಮೂರುವರೆ ಕೊಟ್ಟಿಲ್ಲ. ಹದ್ನಾಲ್ಕು ತನಕ ಕೊಡಲ್ಲ ಕೊಡಲ್ಲ. ಚೆನ್ನಾಗಿದಾವೆ ಎರಡು.
ಹೇಳು.
ಕೇಳೋ ನಾಲ್ಕು ಸಾವಿರ ಆಗಲ್ಲ, ನಾಲ್ಕು ಸಾವಿರಕ್ಕೆ ಬರಲ್ಲ ಬಿಡೋದು.
ನಾಲ್ಕು ಸಾವಿರ ಕೊಡ್ತಾನೆ.
ನಾಲ್ಕು ಸಾವಿರಕ್ಕೆ ಬರಲ್ಲ. ಮನೆ ತಗೊಂಡೋಗಿ ಕಟ್ಟಾಕೊಂಡ್ರೆ ನಾಲ್ಕು ಸಾವಿರ ಕೊಡಲ್ಲ. ಮನೆ ತಗೊಂಡೋಗಿ ಕಟ್ಟಾಕೊಂಡ್ರೆ ನಾಲ್ಕು ಸಾವಿರ.
ಮನೆ ತಗೊಂಡ್ರೆ ನಾನು ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ. ಯಾಕೆ ಮರಿ ಅಲ್ಲ.
ಯಾರು ನಾಲ್ಕು ಕೊಡ್ತಾರ?
ಬಿಡತ್ತೆ, ಮೂರುವರೆ ಕೊಡ್ತೀನಿ.
ಸಣ್ಣ ಈಗ ತಗೊಂಬಂದಿದಾರೆ ಮರಿ ಯಜಮಾನ್ರು. ಮೇಕೆ ಜಾಸ್ತಿ ವಿಡಿಯೋದ ಮೇಕೆನೆ ಮಾಡ್ದಂಗಾಯ್ತು, ಯಾಕಂದ್ರೆ ಟಗರು ಯಾವ ಜಾಸ್ತಿ ಬಂದಿಲ್ಲ ಅದಕ್ಕೆ. ಮೇಕೆ ನೋಡೋಣ, ಕೇಳೋಣ ಯಾರು ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ ಮೇಕೆ?
ನಾವು ಆರೂವರೆ ಹಂಗೆ ಹೇಳ್ತೀವಿ ಸ್ವಾಮಿ.
ಆರೂವರೆ ಸಾವಿರ ರೂಪಾಯಿ ಹೇಳ್ತಾರೆ. ಏನ್ ರೇ ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಹಾ, ಐದು ಸಾವಿರದ ಹಂಗೆ ಕೇಳ್ತಿದ್ದಾರೆ.
ಹೇಳ್ತಾರೆ, ಕೊಟ್ಟಿಲ್ಲ. ಆರು ಐದು ಮುಕ್ಕಾಲ್ ಆದ್ರೆ ಕೊಡ್ತೀರಾ?
ಹಾ ಹಾ.
ಹಾ ಆಯ್ತು ಬಿಡ್ರಿ, ಮಾತಾಯ್ತು.
ನಿಮ್ಮವ್ವ ಭಯ ಅವರು ಏನ್ ರೇಟ್ ಹೇಳ್ದೆ ಗುರು?
ಹೆಂಗಾಕೈತೆ ಗಣೇಶಣ್ಣವ?
ಎರಡು ಇಪ್ಪತ್ತೆಂಟು ಸಾವಿರ ನೋಡ್ರಿ, ಇವೆರಡು ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ ಹೇಳ್ತೀನಿ.
ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಅಣ್ಣ ಇಪ್ಪತ್ನಾಲ್ಕಕ್ಕೆ ಕೇಳೋಗೆ.
ಮಾರ್ಕೆಟ್ ಇಪ್ಪತ್ನಾಲ್ಕಕ್ಕೆ ಕೇಳೋಗಿದ್ದಾರೆ, ಕೊಟ್ಟಿಲ್ಲ.
ಯಾಕೆ ಐದು ಸಾವಿರ ಕೇಳೋಣ? ಮತ್ತೆ ಹತ್ತು ಸಾವಿರ ಕೊಡ್ತಾರ? ಕೊಡ್ತಾರ ಹತ್ತು ಸಾವಿರಕ್ಕೆ. ಇಪ್ಪತ್ತು ಹೇಳಿದೀನಿ, ಹದಿನಾಲ್ಕುವರೆ ಹೇಳಿದೀನಿ.
ಹದಿನಾಲ್ಕೂವರೆ ಒಂದು.
ನೂರು ಕಮ್ಮಿ ಕೊಡು. ಹದಿನಾಲ್ಕುವರೆಗೆ.
ಅಣ್ಣ ಪಟ್ಲಿ ಅಣ್ಣ ಹೆಣ್ಮರಿ ಏನ್ ರೇಟ್ ಹೇಳಿದ್ರಣ್ಣ ಹೆಣ್ಮರಿ?
ಓ ನೀವೇ ಯೂಟ್ಯೂಬರ್ ಬಿಡೋರು?
ಹಾ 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 ಏನ್ ರೇಟ್ ಹೇಳಿದ್ರಣ್ಣ?
ನೀವು ಆರ್ ಸಾವಿರದ ಇನ್ನೂರ ಹಂಗೆ ಹೇಳ್ತೀವಿ
ಆರ್ ಸಾವಿರದ ಇನ್ನೂರು ರೂಪಾಯಿ ಹಂಗೆ ಹೇಳ್ತಾರೆ. ಯಾವ್ಯಾವ ಮಾರ್ಕೆಟ್ ಬರ್ತೀರಾ?
ನಾವು. ಚಿಕ್ಕನಾಯಕನಹಳ್ಳಿ, ಹೊಸಕೆರೆ,
ಹಾ, ಹೊಸಕೆರೆ. ಹೊಸಕೆರೆ ಎಲ್ಲಿ ಅದು?
ಚೋಳೂರು, ಚೋಳೂರು ಈಚೆ
ಚೋಳೂರು. ಹಾಂ ಹಾಂ ಹಾಂ. ಯಾವ ಯಾವತ್ತು ನಡೀತದೆ?
ಶನಿವಾರ.
ಶನಿವಾರ. ಮಾರ್ಕೆಟಿಂಗ್ ಏನ ದೊಡ್ಡದ?
ಪರವಾಗಿಲ್ಲ, ಇದಕ್ಕೊಂದು ಸ್ವಲ್ಪ ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ. ಹೊಸಕೆರೆ. ಹಾಂ, ಹೊಸಕೆರೆ ಎಲ್ಲಿಗೆ ಹತ್ರ ಆಗುತ್ತ ಅಣ್ಣ? ಇಲ್ಲಿ ಹಿರಿಯೂರಿಗೆ ಹತ್ರ ಆಗುತ್ತಾ?
ಇವ್ರಿಗೆ ಹಿರಿಯೂರು ಏನ್ ಬೇಡ, ಇಲ್ಲಿ ಚಿನಾಳಿಂದ ಹಿಂಗೂ ಹೋಗುತ್ತೆ, ಅಲ್ಲಿ ಉಳಿಯಾರಿಂದ ಬುಕ್ಕಪಟ್ಟಣದಲ್ಲಿ ಹೋಗುತ್ತೆ.
ಹಾ, ಹುಳಿಯಾರಿಂದ ಬುಕ್ಕಾಪಟ್ಟಣದ ಮೇಲೆ ಹೋಗಿ ಶನಿವಾರ.
ಹಾ, ಶನಿವಾರ ಬೆಳಿಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಎಂಟಾಗೋದು ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಹೊತ್ತಿಗೆ ಎಂಡಾಗುತ್ತೆ.
ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಅಣ್ಣ? ಎಂಡ್ ಆಗೋದು ಹನ್ನೊಂದು ಗಂಟೆಗೆ. ಹಾಂ, ಚೆನ್ನಾಗಿದಾವ ಮರಿ.
ನಿಮ್ಮ ಎಲ್ಲ ಬರ್ತಿರ್ತವೆ ನಮ್ಮ ಮೊಬೈಲಾಗ ನಾವು.
ಹಾ ನೋಡ್ರಿ, ವ್ಯಾಪಾರ ಆಗ್ತದಾವೆ ಎಲ್ಲ ಪಟ್ಲಿ ಮರಿ.
ಹೇಳಜ.
ಈಗ ಇದೊಂದು ಗುಂಪು ಒಳ್ಳೆ ಪಟ್ಲಿ ಮರಿ ಬಂದಿದಾವೆ, ಚೆನ್ನಾದಾವೆಲ್ಲ. ಹನ್ನೆರಡು. ಏನ್ ರೇಟ್ ಹೇಳಿದ್ರಣ್ಣ?
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಕೇಳ್ತಾ ಇದಾರೆ ಇನ್ನ. ನೋಡ್ರಿ, ಒಂದೊಂದು ಹನ್ನೆರಡು ಸಾವಿರ ರೂಪಾಯಿ ಹೇಳಿದ್ರಂತೆ.
ಹನ್ನೊಂದುವರೆ ಹಂಗೆ ಕೇಳ್ತಾರ ಅವರು.
ಹನ್ನೊಂದುವರೆ ಕೇಳ್ತಾರೆ. ಹನ್ನೆರಡು ಸಾವಿರ ರೂಪಾಯಿ ಹೇಳಿದಾರೆ, ಹನ್ನೊಂದುವರೆ ಕೇಳ್ತಾ ಇದಾರೆ. ಐನೂರು ರೂಪಾಯಿ ಅಷ್ಟೇ. ಹಿಂಗಿದ್ರೆ ವ್ಯಾಪಾರ ಮಾಡ್ಬೋದು ಮಾರ್ಕೆಟ್ಗಳಾಗೆ. ಐನೂರು ರೂಪಾಯಿ ಹೆಚ್ಚು ಕಮ್ಮಿ ವ್ಯಾಪಾರ ಆಗಿ ಹೋಗ್ಬಿಡ್ತಾವೆ. ಮೂರ್ ಮೂರ್ ಸಾವಿರ ಎರಡೆರಡು ಸಾವಿರ ಜಾಸ್ತಿ ಹೇಳಿದ್ರೆ ವ್ಯಾಪಾರ ಆಗೋದ್ ಬಹಳ ಕಷ್ಟ. ನೋಡ್ರಿ, ಹನ್ನೆರಡು ಸಾವಿರ ರೂಪಾಯಿ ಹೇಳಿದಾರೆ, ಹನ್ನೊಂದುವರೆ ಸಾವಿರ ರೂಪಾಯಿ ಕೇಳ್ತಾ ಇದಾರಂತೆ. ವ್ಯಾಪಾರ ನಡೀತೈತೆ.
ಮರಿ ಚೆನ್ನಾಗಿದೆ
ಮರಿ ಚೆನ್ನಾಗಿದಾವಣ್ಣ. ಏ ಮಾತೈತೆ, ಸುಮ್ ಸುಮ್ನೆ ಹೇಳ್ಬಾರ್ದು.
ಅಣ್ಣ. ಕೇಳೋಣ, ಕೊಡೋದ್ ಹೇಳ್ರಿ ಗುರುವೆ.
ನೀನ್ ದುಡ್ಡು ಕೊಡೋಣ ಇಷ್ಟು ಅಂತವ ಏನ್ ನೂರ್ ಸರಿ ಕೇಳಿರು ಅದೇ.
ಅದೇ ಕರೆಕ್ಟ್ ಬರೋಣ ಇದು ಮಾತು.
ಆರೂವರೆ ಒಳಗೆ ಏನ್ ಬಿಡ್ತೀಯ ಜಾ? ಏನಾರ ಬಿಡ್ತೀಯ ಲೆಕ್ಕಾಚಾರ ಹೇಳು. ಏಳು ಬೀಳು ಬೇಡ ನಮ್ಗೆ.
ಅದಕ್ಕೆ ನೂರ್ ರೂಪಾಯಿ ಕಮ್ಮಿ ಹೇಳಿರೋದು, ನೂರ್ ರೂಪಾಯಿನೇ ಹೇಳ್ತೀನಿ ಕಮ್ಮಿ.
ಇದು ವ್ಯಾಪಾರ ಆಗಂಗಿಲ್ಲಪ್ಪ.
ಆರೂರೊಳಗೆ ಏನ್ ಬಿಡ್ತಿ ಹೇಳಕ್ಕ? ಮತ್ತ ಅದೇ ಮಾತು ಆರೂವರೆ
ಏನಾರ ಬಿಡು ನೀನು. ಎಪ್ಪತ್ತ ನೀನು ಖುಷಿ ಇದ್ರು ಕೊಡಪ್ಪ, ನಿಂಗ್
ಬರೀ ಚೆಕ್ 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 ಮಾಡ್ತಾ
ಹೇಳ್ರೆ ನೂರ್ ರೂಪಾಯಿ
ಲಾಸ ಆದ್ ಬೇಡ.
ಇದಾರೆ ಹೊರತು ಇನ್ನೇ ವ್ಯಾಪಾರ ಆಗಂಗಿಲ್ಲ.
ಕಮ್ಮಿ ಕೊಡು ಅಂತ ಹೇಳಿದೀನಿ.
ಬ್ಯಾಡ ನಮ್ಗೆ, ಬೇಡ ಇಕ್ಕೆ ನೀನು ಅದ್ರಾಗೇನಿಲ್ಲ.
ಇನ್ನೂರ ಕಮ್ಮಿ
ಹಾ, ಬೇಡ.
ವ್ಯಾಪಾರ ನಿಮ್ಗೆ ಹೇಳೋದು ಇಲ್ಲ ಕೇಳೋದು ಇಲ್ಲ. ಯಾಕೆ ಸರಿ ಹೇಳಿರೋ ಅದೇ.
ಆರೂವರೆ ಒಳಗೆ ಇಷ್ಟ ಇಂಥದ್ ಬಿಟ್ಟಿದ್ದು ಅನ್ನು ನೀನ್ ಏನ್ ಬಿಡ್ತೀಯ ಅದು ಯಾಕೊತ್ತಾ?
ಐವತ್ತು ರೂಪಾಯಿ ಬಿಡ್ತೀನಿ ಇನ್ನು.
ಹಾ, Chandravalli Express ಅಣ್ಣ.
ಹಾ ಹಾ ನೋಡಿದೀರಾ? ಹಾ, ಇನ್ನು ವ್ಯಾಪಾರ ಆಗ್ಲಿಲ್ಲ ಇದು.
ಏ ಶಿವಣ್ಣ, ಯಾವ್ದೋ ಎಲ್ಲರೂ ಹಾಕಲ್ಲ ನೋಡಿ, ಕೊಂಚ ಕೊಡ್ರಿ ನೋಡಿ. ಹೊಡಿಬೇಡ ಏಟ. ಏ ತಮರನ್ ಸಗರ. ಓಯ್
ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ?
ಹದಿನಾಲ್ಕುವರೆ ಹಂಗೆ ಹೇಳಿದ್ರು.
ನೋಡ್ರಿ, ಹದ್ನಾಲ್ಕೂವರೆ ಹಂಗ ಹೇಳಿದ್ದಂತೆ. ನಾನು ಅವಾಗ್ಲೇ ಹನ್ನೆರಡು ಅಂದೆ, ತಪ್ಪಾಯ್ತು ಅದು. ಹದ್ನಾಲ್ಕೂವರೆ ಹಂಗ ಹೇಳಿದ್ದಂತೆ. ಹದ್ನಾಲ್ಕೂವರೆ. ಏನ್ ರೇಟ್ ಕೇಳ್ತಿದಾರಣ್ಣ?
ಹನ್ನೆರಡು.
ಹನ್ನೆರಡು ರಂಗ್ ಕೇಳ್ತಿದಾರೆ. ಹದ್ನಾಲ್ಕೂವರೆ ಹೇಳಿದ್ರು, ಹನ್ನೆರಡು ರಂಗ್ ಕೇಳ್ತಿದಾರಂತೆ. ಮರಿ ಚೆನ್ನಾಗಿದಾವೆ. ಯಾವ ಅಣ್ಣ ತಮ್ದು? ಶೆಡಿಗೆರೆ. ಏನ್ ತಾಣಕ್ ಬಂದಿದ್ದ, ಮಾರಕ್ ಬಂದಿದ್ದ? ತಾಣಕ್. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ? ಎರಡು ಎರಡು ಓತಾ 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 ನೋಡಿ, ಮೂವತ್ತೆಂಟು ಸಾವಿರ. ಇವು ನಿಮ್ಮವೇನ ಒಳಗಿರವು? ಯಜಮಾನ್ರೆ ಯಾಕೆ ಇವನ್ನ ಒಳಗೆ ಹಾಕಿದಿರಿ? ವ್ಯಾಪಾರ ಆದ್ವಾ? ಆಗಿದಾವೆ.
ಯಾವ್ಕರೆ ತಾಂಡು ಇದಕ್ ಹೋಗ್ತಾವ್ರೆ ಗಂಡ್ಸಿಗೆ.
ಚೆನ್ನಾಗಿದಾವ ನೋಡ್ರಿ ಯಜಮಾನ್ರು. ಗಣಸಿಗೆ ಮತ್ತೆ ಮಾರಾಟ ಮಾಡಕ್ಕೆ ಕೊಯ್ಯಾರು ಗಣಸಿಗೆ ಹೋಗ್ತವೆ.
ಅವರು ಕುಯ್ಯರು.
ಓತ ಚೆನ್ನಾಗಿದಾವ ನೋಡ್ರಿ, ಎರಡು ಓತ ಚೆನ್ನಾಗಿದಾವ.
ಇವು ತಾಂಡವ್ರೆ.
ಏನ್ ರೇಟ್ ಕೇಳ್ತಾರಣ್ಣ ಮಾರ್ಕೆಟ್? ಅಲ್ಲ, ಇವು ಏನ್ ರೇಟ್ ಕೇಳಿದ್ರು? ಹಾ, ಮೂವತ್ಮೂರು ಕೇಳ್ತಾ ಇದಾರೆ. ಏನ್ ರೇಟಿಗೆ ತಗೊಂಡ್ರಣ್ಣ?
ನಲವತ್ತೆರಡು ಸಾವಿರ ರೂಪಾಯಿ.
ನಲವತ್ತೆರಡು ಸಾವಿರ ರೂಪಾಯಿ ಜೊತೆ. ಓತನ ಓತ ನಲವತ್ತೆರಡು ಸಾವಿರ ರೂಪಾಯಿ ಜೊತೆ ತಗೊಂಡಿದ್ದಂತ ನೋಡ್ರಿ. ನಲವತ್ತೆರಡು ಸಾವಿರ ರೂಪಾಯಿ. ಏನ್ ಫಂಕ್ಷನಿಗೆ ಅಣ್ಣ? ಫಂಕ್ಷನಿಗೆ, ದೇವ್ರಿಗೆ ಫಂಕ್ಷನಿಗೆ ತಗೊಂಡಿದ್ದಾರೆ. ನಲವತ್ತೆರಡು ಸಾವಿರ ರೂಪಾಯಿ ಓತ.
ಬೆಂಗಳೂರು ಸರ್, ಬೆಂಗಳೂರಿಗೆ.
ಬೆಂಗಳೂರಿಗೆ, ಬೆಂಗಳೂರಿಗೆ ತಗೊಂಡಿದ್ದೀರಾ ಅಲ್ಲಣ್ಣ? ತುಮಕೂರು ಇತ್ತು ಕ್ಯಾಚಂದ್ರ.
ಸರ್ ಸರ್ ನಿಮಗೆ ಅಂಗಡಿ ನಮ್ಮ ಸಂತೆ ಸಿಗ್ಬೇಕಾದ್ರೆ ಟೈಮ್ ಸರ್ ಸಂತೆ.
ಹಾ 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 ಹಾ
ನಿಮಗೆ ಶುಕ್ರವಾರ ಬರೀ ಮರಿ ವ್ಯಾಪಾರ
ಶುಕ್ರವಾರ ಬೇಕಲ್ಲ ಅದಕ್ಕೆ.
ಮುಂಚೆ
ಹ್ಮ್ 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 ಎರಡು ದಿವಸ ಮುಂಚೆನೆ ಹೋಗಿರ್ತೀರ ದೇವ್ರಿಗೆ, ಅದಕ್ಕೆ ಇಲ್ಲಿ ಬಂದು ತಗೊಂಡ್ರಿ.
ತಾಂಡಿದೀವಿ. ಆ ತಾಂಡೋಗಿ ಸೊಪ್ಪು ಪಪ್ಪು ಕಟ್ಕೊಂಡು ಅಡುಗೆ ಮಾಡ್ಕೊಂಡು ದೇವಸ್ಥಾನ ಶುಕ್ರವಾರ.
ಹಾ, ಚೆನ್ನಾಗಿದಾವ ಬಿಡ್ರಿ, ಒಳ್ಳೆ ತಗೊಂಡಿದ್ದೀರ.
ಅಂತ ಕುಮಾರಣ್ಣ.
ಏನ್ರಿ ಯಜಮಾನ್ರಿ ತಾಂಡಿದ್ದ? ಏನ್ ರೇಟಿಗೆ ತಾಂಡ್ರಿ? ಹದ್ನಾರ ಹದಿನೇಳು ಸಾವಿರ ರೂಪಾಯಿ ಜೊತೆ ಸಾಕಕ್ಕ ನೋಡ್ರಿ, ಸಾಕಕ್ಕೆ ಜೊತೆ ಹದಿನೇಳು ಸಾವಿರ ರೂಪಾಯಿ ತಾಂಡಿ. ಎಣ್ಣ ಗಂಡ ರೀ? ಓತ್ ಮರಿ. ಹ್ಮ್. ಏನಣ್ಣಯ್ಯ ತಾಂಡಿದ್ದ? ಏನ್ ರೇಟು? ಏಳು ಸಾವಿರ. ಎಣ್ಣ ಟಗರು? ಹಾ, ಏಳು ಸಾವಿರ ರೂಪಾಯಿ ತಾಂಡಿದ್ದಂತೆ. ಅಣ್ಣಾರ ಏನ್ ಮಾರಕ್ ಬಂದಿದ್ರಣ್ಣ? ತಾಂಡಿದ್ ನೀವು ಸಾಕಕ್ಕೆ. ಏನ್ ರೇಟ್ ಹಂಗ್ ತಾಂಡ್ರಣ್ಣ ಪಟ್ಲಿ ಮರಿ?
ನಾಲ್ಕರಿಂದ ಐವತ್ತು ಸಾವಿರ. ಎಣ್ಣ ಪಟ್ಲಿ ಮರಿ ಅಣ್ಣ? ಪಟ್ಲಿ ಮರಿ ಐವತ್ತು ಸಾವಿರ ರೂಪಾಯಿ ಬಿದ್ದು ನೋಡ್ರಿ ರೈತರು ತಾಂಡ್ಯಾರ ಸಾಕಕ್ಕೆ. ಯಾವ ಊರ್ರಿ? ಏನ್ ಬೇರೆ ಮಾರ್ಕೆಟಿಗೆ ಮಾರಾಕ? ಯಾವ ಮಾರ್ಕೆಟ್ ಮಾರ್ತೀರಾ ಮತ್ತೆ? ಸಿರಾ. ಹ್ಮ್, ಮಂಗಳವಾರ ಬರ್ತೀರಾ ಸಿರಾಕ್ ಹಂಗಾರೆ? ನೋಡ್ರಿ ಮಂಗಳವಾರ ಮೇಕೆಗಳು ಮೇಕೆ ಮರಿ ಎಲ್ಲ ಸಿರಾಕ್ ಬರ್ತವೆ.
ಹೇಳ್ಬಿಟ್ರ ಮರಿ ಕಾಣಂಗೆ.
ಏ- ಏನ್ ರೇಟ್ ಹೇಳಿದ್ರಣ್ಣ ಇವು?
ಇವು ಹದಿನಾಲ್ಕುವರೆ.
ಏನ್ ರೇಟ್ ಹೇಳಿದ್ರಿ?
ಹದಿನಾಲ್ಕುವರೆ ಹಂಗೆ ಹೇಳಿದ್ದೆ.
ಹದ್ನಾಲ್ಕೂವರೆ. ಏನ್ ರೇಟ್ ಕೇಳ್ತಿದ್ರಣ್ಣ ಮಾರ್ಕೆಟ್?
ಹದಿನಾಲ್ಕುವರೆ. ಬೇರೆ ಹತ್ತು ಹನ್ನೊಂದು ಕೇಳ್ತಾರೆ.
ಹಾ ಹಾ
ಮೇಲಾದ ಹನ್ನೆರಡುವರೆ.
ವಾತಾವರಣ, ಜಾಗ ಸಿಸ್ಟಮೆಟಿಕ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಹಾ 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 ಹಾ
ಒಂದು ಬಾಕ್ಸ್ ಬಾಕ್ಸ್ ಮೇಕೆ ಒಂದು ಟೈಪ್, ಕುರಿ ಒಂದು ವಾತಾವರಣ
ಹಾ ಏನೋ ಅಂತ ಫೆಸಿಲಿಟಿ ಏನಿಲ್ಲ.
ಫೆಸಿಲಿಟಿ ಏನಿಲ್ಲ.
ಹಾ
ಬರೇ ಅನಾವಶ್ಯಕವಾಗಿ ಬೇರೆ ಬೇರೆ ಜನ ನೋಡೋಕ್ಕೆ ಮರಿಗಳು ಕ್ಲೀನಾಗಿ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಹಾ ಹಾ
ನೋಡೋಕೆ ಪರ್ಚೇಸ್ ಮಾಡೋಕ್ಕೆ ತೀರಾ ಮರಿಗಳು ಕ್ಲೀನಾಗಿ ಕಾರಣದಿಂದ ತೀರಾ ಅತಿಯಾಗಿ ಕಮ್ಮಿ ಕೊಡ್ತಾರೆ.
ಹಾ
ವ್ಯವಸ್ಥೆ ಯಾವ ಥರ ರೋಡ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಒಂದು ಬಾಕ್ಸ್ ವ್ಯವಸ್ಥೆ ಇಲ್ಲ, ಒಂದು ಬಿಸಿಲು ವಾತಾವರಣ ಜಾಸ್ತಿ ಇರುತ್ತೆ. ರೈತರು ಭಾರಿ ಅನ್ಯಾಯವನ್ನು ಸುಸ್ತು ಪಟ್ಕೊಂಡು ಯಾಕಪ್ಪ ಈ ಸಂತೆ ಮಾರ್ಕೆಟ್ ಬಂದು ಅನ್ನೋ ಸ್ಥಿತಿಯಲ್ಲಿ
ಅಂದ್ರೆ ಇದಕ್ ಸಂಬಂಧಪಟ್ಟಾರ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡಿಸ್ಕೊಡ್ರಿ ಅಂದ್.
ಈ ಸಭಾಪುರದ ತಾಲೂಕಿನ ಶಾಸಕರಾಗಲಿ, ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಲಿ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ.
ಹಾ ಹಾ
ಜನಪ್ರಿಯ ಶಾಸಕರಂತ ಸುರೇಶ್ ಅವರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಂತ ದಕ್ಷಿಣ ಮುಖ್ಯ ಕೇಳ್ಕೊಂಡಿದ್ದೀನಿ. ಸಂತೆ ವರ್ಗದಿಂದ ಎಲ್ಲರಿಗೂ ನಾನು ಕೇಳ್ಕೊತೀನಿ.
ಹಾ ಮಿನಿಮಮ್ ಎಷ್ಟು ಜನ ಕೂಡ್ತಾರೆ ವಾರ ವಾರ?
ವಾರ ವಾರ ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನ, ಎರಡು ಸಾವಿರದಿಂದ ಮೂರು ಸಾವಿರ.
ಎರಡ್ ಸಾವಿರದಿಂದ ಮೂರ್ ಸಾವಿರ. ನೋಡ್ರಿ, ಎರಡ್ ಸಾವಿರದಿಂದ ಮೂರ್ ಸಾವಿರ ಜನ ಕೂಡ್ತಾರಂತೆ. ಮಾರ್ಕೆಟ್ ವ್ಯವಸ್ಥೆ ಒಂದ್ ಸ್ವಲ್ಪ ಯಾರನ್ನ ಇದ್ರೆ ಮಾಡ್ಕೊಡ್ರಿ ರೈತರಿಗೋಸ್ಕರ. ನಾವು ರೈತರಿಗೆ ಮಾಡ್ದಲ್ಲಿ ಇನ್ ಯಾರಿಗೆ ಮಾಡಕ್ಕಾಗುತ್ತೆ ನೋಡ್ರಿ. ಎಲ್ಲ ವ್ಯಾಪಾರ ಮಾಡ್ಕೊಂಡ್ ಬಂದಿರೋ ಏನ್ರಿ? ಎಲ್ಲ ವ್ಯಾಪಾರ ಆಗಿರವೇನ್ರಿ ಇವು? ಏನ್ ರೇಟಿಗೆ ಅದುರಪ್ಪಿ?
ಆರೂವರೆ.
ಆರೂವರೆ. ಹ್ಞೂ ನೋಡ್ರಿ ಮರಿ ಎಲ್ಲ ಆರೂವರೆ. ಎಲ್ಲ ಪಟ್ಲಿನಾ? ಸಾಕಾಕ ಸಾಕಾಕ ಆರೂವರೆ. ನೋಡೋಣ ಟಗರು ಅಣ್ಣ ಏನ್ ರೇಟ್ ಇತ್ತ ಅಣ್ಣ ಟಗರು?
ಅಣ್ಣ, ಅದು ಹದಿನೈದುವರೆ, ಇದು ಹದಿನೆಂಟು.
ಹದಿನೈದುವರೆ. ಹಾ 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 ಇದು ಹದಿನೆಂಟು. ಎಣ್ಣೆ ಇದು ಎಲ್ಲ ಟಗರೆ.
ಎಲ್ಲ ಎಲ್ಲ ಟಗರು.
ಏ ಇಲ್ಲ, ಇವಾಗ್ಲೇ ಮಾತಾಡೋದು, ಆಮೇಲೆ ಹೋಗಿ ಎಡಿಟ್ ಮಾಡಿ ಹಾಕೋದಷ್ಟೇ. ಏನ್ ರೇಟ್ ಇತ್ತ ಅಣ್ಣ ಮೇಕೆ? ಓತ ಓತಲ್ಲ ಅಣ್ಣ? ಓತ ಎಷ್ಟು ಸಾವಿರ ಕಣ? ಹದಿಮೂರು ಸಾವಿರ ಓತ.